ಪೌರಕಾರ್ಮಿಕರು ಸಹ ವೈದ್ಯರು, ಪೌರಾಯುಕ್ತ ಮನುಕುಮಾರ್ ಸ್ಪಷ್ಟನೆ. ಕುಣಿದು ಕುಪ್ಪಳಿಸಿದ ನೆಲಮಂಗಲ ನಗರಸಭೆ ಪೌರಾಯುಕ್ತ ಮನುಕುಮಾರ್. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನ ನೆಲಮಂಗಲ ಕ್ಷೇತ್ರದ ಶಾಸಕರಾದ ಎನ್ ಶ್ರೀನಿವಾಸ್, ನಗರಸಭೆ ಪೌರಾಯುಕ್ತ ಮನುಕುಮಾರ್ ಮತ್ತು ಗಣ್ಯ ವ್ಯಕ್ತಿಗಳು ಸೇರಿ ನೆಲಮಂಗಲದ ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾ ಪೌರ ಕಾರ್ಮಿಕರ ದಿನಾಚರಣೆಯಿಂದ ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ನಂತರ ನಗರದಲ್ಲಿರುವ ಚಿಕ್ಕಲಯ್ಯ ಸಮುದಾಯ ಭವನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ನೆಲಮಂಗಲ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಪೌರಾಯುಕ್ತ ಮನುಕುಮಾರ್ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಕ್ರೀಡೆಯಲ್ಲಿ ವಿಜೇತರಾದ ವಿಜೇತರಿಗೆ ಬಹುಮಾನವನ್ನ ವಿತರಣೆ ಮಾಡಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ನಗರಸಭೆ ಪೌರಾಯುಕ್ತ ಮನುಕುಮಾರ್, ನನಗೆ ತುಂಬಾ ಸಂತೋಷವಾಗುತ್ತಿದೆ, ಏಕೆಂದರೆ ಪೌರಕಾರ್ಮಿಕರ ದಿನಾಚರಣೆಯನ್ನು ನಗರಸಭೆ ವತಿಯಿಂದ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದೇವೆ. ಪೌರಕಾರ್ಮಿಕರು ಇನ್ನೊಂದು ಅರ್ಥದಲ್ಲಿ ವೈದ್ಯರೇ, ಏಕೆಂದರೆ ದಿನಬೆಳಗ್ಗೆ ಎದ್ದು ಮಳೆ, ಗಾಳಿ, ಬಿಸಿಲು, ನೀರು ಎನ್ನದೆ ನಗರವನ್ನು ಸ್ವಚ್ಛಗೊಳಿಸುತ್ತಾರೆ. ತನ್ನ ಪ್ರಾಣವನ್ನು ಲೆಕ್ಕಿಸದೆ ನಮ್ಮ ಸಂರಕ್ಷಣೆಯಲ್ಲಿ ಪೌರಕಾರ್ಮಿಕರು ಸದಾ ತೊಡಗಿರುತ್ತಾರೆ. ಯಾವುದೇ ಒಂದು ಪ್ರಾಣಿ ಸತ್ತು ಹೋದರೆ ಅದನ್ನ ಯಾರು ಎತ್ತಿ ಹಾಕುವುದಿಲ್ಲ, ಆದರೆ ನಮ್ಮ ಪೌರಕಾರ್ಮಿಕರು ಹಿಂದು ಮುಂದು ನೋಡದೆ ಅದನ್ನ ಸ್ವಚ್ಛಗೊಳಿಸುತ್ತಾರೆ. ಅವರು ನಿಜವಾದ ವೈದ್ಯರು. ನಮ್ಮ ಮತ್ತು ನಮ್ಮ ನಗರದ ಬಗ್ಗೆ ಕಾಳಜಿಯನ್ನ ವಹಿಸುವ ಪೌರಕಾರ್ಮಿಕರಿಗೆ ಧನ್ಯವಾದಗಳನ್ನ ಹೇಳುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ಆ, ಎಲ್ಲರಿಗೂ ನಮಸ್ಕಾರ. ಆ, ಈ ದಿನ ನಮ್ಮ ನೆಲಮಂಗಲ ನಗರಸಭೆಯಿಂದ ಪೌರಕಾರ್ಮಿಕರ ದಿನಾಚರಣೆಯನ್ನು ಭಾಳ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಎಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರು, ಆ, ಶ್ರೀಯುತ ಆ, ಮಾನ್ಯ ವಿಧಾನಸಭಾ ಸದಸ್ಯರಾದಂಥ ಶ್ರೀಯುತ ಶ್ರೀ ಎನ್ ಶ್ರೀನಿವಾಸ್ ಸರ್ ಅವರ ಮಾರ್ಗದರ್ಶನದಲ್ಲಿ ಆ, ಭಾಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನೆರವೇರಿದೆ. ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕರಿಸಿದಂಥ ನನ್ನ ಎಲ್ಲ ಆ, ಸಿಬ್ಬಂದಿ ವರ್ಗದವರು, ಅದರಲ್ಲೂ ವಿಶೇಷವಾಗಿ ಆರೋಗ್ಯ ಶಾಖೆಯ ಸಿಬ್ಬಂದಿ ವರ್ಗದವರ ಆದಂಥ ಮಮತಾ ಆಗಿರ್ಬೋದು, ಬಿಜಿ, ರವಿ, ಸಾಗರು ಮತ್ತು ದೇವರಾಜು ಅವ್ರ ತಂಡ, ಹಾಗೆಯೇ ಉಳಿದ ಎಲ್ಲ ಇಲಾಖೆಯ ಸ- ಶಾಖೆಯ ಮುಖ್ಯಸ್ಥರುಗಳು ಮತ್ತು ಸಿಬ್ಬಂದಿ ವರ್ಗದವರು ಜೊತೆಯಾಗಿ ಆ, ಸಹಕಾರವನ್ನು ನೀಡಿ ಭಾಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ನನಗೆ ನಾನು ಅವರಿಗೆ ವೈಯಕ್ತಿಕವಾಗಿ ಮತ್ತು ನಗರಸಭೆಯ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದ. ಯಾಕೆಂತಂದರೆ ಇದು ಅವರ ಕಾರ್ಯಕ್ರಮ, ಇದು ಅವ್ರ ಖುಷಿಯಾಗಿದ್ದರೆ ಇಡೀ ನಗರ ಖುಷಿ ಇದ್ದಂಗೆ, ನಾವು ಖುಷಿ ಇದ್ದಂಗೆ. ಸೊ ಅವರಿಗೋಸ್ಕರ ಒಂದು ದಿನ ಮ, ಇರ್ತಕ್ಕಂಥ ಒಂದು ದಿನದಲ್ಲಿ ಅವರನ್ನು ಖುಷಿಪಡಿಸಿ ಅವರಿಗೆ ಮತ್ತೆ ನಾಳೆ ಹೊಸದಾಗಿ ಹುಮ್ಮಸ್ಸನ್ನು ತುಂಬಿ ಕಳಿಸ್ತಕ್ಕಂಥ ದಿನ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ಸದಸ್ಯರು ಅವರಿಗೆ ಆ, ಸಹಕರಿಸಿದ್ದಾರೆ. ಅವರು ನಮ್ಮ ಪೌರಕಾರ್ಮಿಕರು ಭಾಳ ಖುಷಿ ಪಟ್ಟಿದ್ದಾರೆ. ಅವ್ರ ಖುಷಿನೇ ನಮ್ಮ ಖುಷಿ. ನಾಳೆಯಿಂದ ಯಥಾ ಪ್ರಕಾರ ಕೆಲಸ ಕಾರ್ಯಗಳು ಮುಂದುವರಿಯುತ್ತವೆ ಆ, ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.